ನಾನು Preetha Dineshan. Welcome to Savitha Samaja in Kannada. ಇವತ್ತು ಏನಪ್ಪ ವಿಚಾರ ಅನ್ನೋಕ್ಕೆ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಹುಕುಂ ಟೈಗರ್ ಕಾ ಹುಕುಂ.
ಇವತ್ತು ನಾವು ಬಂದಿರೋದೇನೆಂದರೆ ಸಮೃದ್ಧಿ ಬಂಗಾರಪೇಟೆ ಚಾಟ್ಸ್ ಜ್ಯೂಸ್ ಆ್ಯಂಡ್ ಕಂಡಿಮೆಂಟ್ಸಿಗೆ ಬಂದಿದ್ದೀವಿ. ಇಲ್ಲಿ ಏನೇನು ಸಿಗುತ್ತೆ ಅಂತ ನೀವು ನೋಡಿ, ನಾನು ಟೇಸ್ಟ್ ಮಾಡ್ತೀನಿ, ಆಮೇಲೆ ನೀವು ಇಲ್ಲಿ ಬಂದು ಟೇಸ್ಟ್ ಮಾಡಿ. ಬನ್ನಿ ಹೋಗೋಣ. ಈಗ ಬಂಗಾರಪೇಟೆಯಲ್ಲಿ ಫಸ್ಟು ತೊಗೊಂಡಿರೋದು ಏನಪ್ಪ ಅಂದರೆ ಮಸಾಲೆ ಪುರಿ. ಮಸಾಲೆ ಪುರಿ ಹೇಗಿದೆ ಅದು ತಿನ್ಬಿಟ್ಟು ಟ್ರೈ ಮಾಡೋಣ ಬನ್ನಿ. ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. Big bite. ಆ ಮಸಾಲ, ಆ ಪೂರಿ ಮತ್ತು ಆ ಈರುಳ್ಳಿ ಮತ್ತು ಬೂಂದಿ ಖಾರ ಹಾಕಿದ ಬಾಯಿ ಹಂಗೆ ಸಿಗುತ್ತೆ. ಇದಾದಮೇಲೆ ಮಾಮೂಲಿ ಬಂಗಾರಪೇಟೆಯಲ್ಲಿ ನೀವೆಲ್ಲವರು ಸೇಮ್ ಮಸಾಲೆನೇ ಇರುತ್ತೆ. ಇದು ನಿಮಗೆ ಮಾಮೂಲಿ ಪಾನಿಪುರಿ ತಿಂತಿರಲ್ಲ ಆ ಥರ ಇಲ್ಲಿ ಟೇಸ್ಟ್ ಇರಲ್ಲ. ಇದೇ ಬೇರೆ ಅದೇ ಬೇರೆ, ನೀವು ಅದಕ್ಕೆ ಸಂಬಂಧ ಪಟ್ಕೊಳಕ್ಕೆ ಹೋಗ್ಬೇಡ್ರಿ. ಇದಾದಮೇಲೆ ಬಂಗಾರಪೇಟೆ ಮಸಾಲ ನೋಡೋಣ ಬನ್ನಿ. ಈಗ ನಾವು ಬಂದು ಬಂಗಾರಪೇಟೆ ಮಸಾಲ ಅಂತಲೇ ಫೇಮಸ್ ಆಗಿರೋ ಬಂಗಾರಪೇಟೆ ಅಂತ ತಿಂತಾ ಇದ್ದೀವಿ. ಬನ್ನಿ. ಇದರಲ್ಲಿ ನಿಮ್ಗೆ ಏನಪ್ಪ ಅಂದ್ಬಿಟ್ಟು ಮಾಮೂಲಿ ಎಲ್ಲ ಮಿಕ್ಸ್ ಆಗಿರಲ್ಲ, ಬೇರೆ ಬೇರೆ ಇರುತ್ತೆ. ಆಮೇಲೆ ಮಸಾಲಾನು ಹಾಕಲ್ಲ ಇದಕ್ಕೆ, ಬರೀ ಮಾಮೂಲಿ ಮಸಾಲೆ ಬಿಟ್ಟು ಏನೇನು ಐಟಮ್ ಬೇಕೋ ಎಲ್ಲ ಹಾಕಿರ್ತಾರೆ. ತಾಣ ತಿನ್ ಬನ್ನಿ. ನಿಮಗೆ ಮಸಾಲೆ ಪುರಿಗೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ, ಅಲ್ಲ ಕ್ರಿಸ್ಪಿನೆಸ್ ಸಿಗಲ್ಲ, ಕ್ರಿಸ್ಪಿನೆಸ್ ಸಿಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ತುಂಬ ಚೆನ್ನಾಗಿದೆ ಮಾತ್ರ. ಇದಾದಮೇಲೆ ನೆಕ್ಸ್ಟ್ ಐಟಮ್ಗೆ ಒಂದು ಬನ್ನಿ.
ನೆಕ್ಸ್ಟ್ ಐಟಮ್ ಗೋಬಿ.
ಈಗ ನಾವು ಬಂದು ಫ್ಲೋಟಿಂಗ್ ಪುರಿ ತೊಗೊಂಡಿದ್ದೀವಿ, ಬನ್ನಿ ಟ್ರೈ ಮಾಡೋಣ. ಟಾಪ್ ನಾಚಾಗಿದೆ ಮಾತ್ರ. ನೀವು ಈ ಪುರಿ ಎಲ್ಲ ತಿನ್ನಬೇಕು ಅಂದರೆ ಈ ಪಾನಿ ಬಂಗಾರಪೇಟೆದು ಹೆಂಗಿರುತ್ತೆ ಅಂದರೆ ಫುಲ್ಲು ಪ್ಲೇನ್ ನೀರು ಥರ ಇರುತ್ತೆ. ನೀವು ನೀರು ಥರ ಅಂದ್ಕೊಂಡು ಘಟ ಘಟ ಅಂತ ಕುಡ್ರೆ ವಾಪಸ್ ಎಷ್ಟು ಕುಡ್ತೀರೋ ಅಷ್ಟು ಪಾನಿ ಆಚೆ ಬರುತ್ತೆ. ಆರಾಮಾಗಿ ಕಾಮ ಕುಡಿಬೇಕು, ಯಾಕಂದರೆ ಫುಲ್ಲು ಖಾರ ಇರುತ್ತೆ. ನೀವೆಲ್ಲೇ ತೊಗೊಳ್ಳಿ ಬಂಗಾರಪೇಟೆದು ಫುಲ್ಲು ಅಂದರೆ ಖಾರ ಅಂದರೆ ಖಾರ ಇರುತ್ತೆ ಪಾನಿ ಮಾತ್ರ. ಲಾಸ್ಟ್ ಬೇಡ ತೊಗೊಂಡು ಇನ್ನೊಂದಕ್ಕೂ ಒಂದು ಬನ್ನಿ.
ಈಗ ನಾವು ಬಂದು ದೈಪುರಿ ತೊಗೊಂಡಿದ್ದೀವಿ. ಯಾಕಂದರೆ ಆ ಕಡೆ ಮಳೆ ಜಾಸ್ತಿ ಆಗಿದೆ, ಅದಕ್ಕೆ ಲೊಕೇಶನ್ ಚೇಂಜ್ ಮಾಡಿದ್ವು. ನೀವೇ ನೋಡ್ಬೋದಲ್ಲ, ನೋಡಿ ಮಳೆ ಬರ್ತಿದೆ. ಅದೇ ಕೂತಿದ್ದವ್ರು ನಿಂತ್ಕೊಂಡು ತಿಂತಾ ಇದ್ದೀವಿ ಅಷ್ಟೇ, ಏನೇನೂ ಇಲ್ಲ. ಬನ್ನಿ ದೈಪುರಿ ನೋಡೋಣ ಹೆಂಗಿದೆ ಅಂತ. ಪರವಾಗಿಲ್ಲ ಗುರು, ಒಂದು ಪ್ಲಾಸ್ಟಿಕ್ ಮಾಡಾಗಿದೆ. ಅಂದರೆ ಪರವಾಗಿಲ್ಲ, ಅಂದರೆ ಸ್ವೀಟ್ನೇ ಜಾಸ್ತಿ ಸಿಗುತ್ತಲ್ಲ. ನಾನು ಆ್ಯಕ್ಚುಲಿ ಸ್ವೀಟ್ ಕಮ್ಮಿ ಅಂದರೆ ಕಮ್ಮಿ ತಿನ್ನೋದು. ಅದೇನಪ್ಪ ಅಂದರೆ ಫಸ್ಟೇ ತಿಂದ ತಕ್ಷಣ ಸ್ವೀಟ್ ಮಕ್ಕೊಡಂಗೆ ಆಗ್ಬಿಡುತ್ತೆ, ಅದು ನನಗೆ ಆಗೋದೇ ಇಲ್ಲ ಫಸ್ಟ್ ಆಫ್ ಆಲು. ಅಂದರೆ ತಿನ್ನೋರು ತಿನ್ಬೋದು, ತುಂಬ ಚೆನ್ನಾಗಿದೆ. ಇದಾದಮೇಲೆ ನೆಕ್ಸ್ಟ್ ಐಟಮ್ಗೆ ಹೋಗಿ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಸ್ಟ್ಯಾಂಡ್ ಇರೋದು ಬಂಗಾರಪೇಟೆಯ ಟಿಕ್ಕಿ ಪುರಿ. ನಮಗೆ ಸ್ಪೂನಲ್ಲಿ ಅಡ್ಜಸ್ಟ್ ಆಗಲ್ಲ ಗುರು, ಸ್ಪೂನ್ ಬಿಟ್ಬಿಟ್ಟು ಕೈಯಲ್ಲಿ ತಿನ್ನೋಣ ಬನ್ನಿ. ಟೇಸ್ಟ್ ಹೆಂಗಿದೆ ಒಂದೊಂದೇ ಎತ್ಕೊಂಡು ತಿನ್ನೋಣ ಟಿಕ್ಕಿ ಪುರಿನ. ಆ್ಯಕ್ಚುಲಿ ಟೊಮೊಟೊ, ಸ್ವೀಟು, ಖಾರ ಮತ್ತು ಇದೆ ಕಡಲೆ ಬೀಜ, ಅದಾದ್ಮೇಲೆ ಸೇವ್ ಇದೆ. ಬೈಟ್ ತೊಗೊಂಡು ಹೇಳ್ತೀನಿ ಹೆಂಗಿದೆ ಅಂತ. ಚೆನ್ನಾಗಿದೆ ಗುರು. ನಿಮಗೆ ಬಾಯಿಗೆ ತಕ್ಷಣ ಟೇಸ್ಟ್ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ಟೊಮೊಟೊ, ಈರುಳ್ಳಿ ಮತ್ತು ಸೇವ್ ಸಿಗುತ್ತಲ್ಲ ಬಾಯಿಗೆ, ಸಲ್ಟಿ ಟೇಸ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಸ್ಟ್ ಟ್ರೈ. ಬಂದು ಇಲ್ಲಿ ಟಿಕ್ಕಿ ಪುರಿ ಟ್ರೈ ಮಾಡಿ. ನೀವು ಯಾರು ಬಂದರೆ ಇಲ್ಲಿ ಟಿಕ್ಕಿ ಪುರಿ ಟ್ರೈ ಮಾಡಿ. ಇದಾದಮೇಲೆ ನೆಕ್ಸ್ಟ್ಗೆ ಒಂದು ಬನ್ನಿ. ಸೇವ್ ಪುರಿ ತೊಗೊಂಡಿದ್ದೀವಿ, ಬಂಗಾರಪೇಟೆದು ಸೇವ್ ಪುರಿ ತೊಗೊಂಡಿದ್ದೀವಿ. ಬನ್ನಿ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. ಯಥೇಚ್ಛವಾಗಿ ಇದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಹಾಗೂ ಸೇವ್ನ, ಆಮೇಲೆ ಮಸಾಲೆ ಬರುತ್ತಲ್ಲ ಬಟಾಣಿದು, ಅದೊಂದು ಹಾಕವ್ರೆ. ಬನ್ನಿ ಟ್ರೈ ಮಾಡೋಣ. ಚೆನ್ನಾಗಿದೆ. ನನಗೆ ಯಾರು ಟೇಸ್ಟ್ ಕೊಡ್ತಿದೆ ಅಂದರೆ ಫ್ಲೋಟಿಂಗ್ ಪುರಿ ತಿಂದೆ ಗೊತ್ತಾ, ಸೇಮ್ ಟೇಸ್ಟೇ ಇದೆ. ಸೀರಿಯಸ್ಲಿ ಸೇಮ್ ಟೇಸ್ಟೇ ಇದೆ. ಅದಾದಮೇಲೆ ನಿಮ್ಗೆ ಒಂದೊಂದು ವಿಷಯ ಹೇಳಬೇಕಾಯ್ತು. ಇಲ್ಲಿ ಬರೀ ನಿಮಗೆ ಬಂಗಾರಪೇಟೆ ಚಾಟ್ ಸಿಗಲ್ಲ, ಇಲ್ಲಿ ಜ್ಯೂಸ್ ಇದೆ, ಜ್ಯೂಸಸ್ ಎಲ್ಲ ಸಿಗುತ್ತೆ. ಬಂದು ಟ್ರೈ ಮಾಡಿ. ಲಾಸ್ಟ್ ಬೈಟ್ ತೊಗೊಂಡು ನನ್ನ ವೀಡಿಯೋಗೆ ಒಂದು ಬನ್ನಿ.
ಈಗ ನೆಕ್ಸ್ಟು ನಾವು ಬಂದು 2 in 1 panipuri ತೊಗೊಂಡಿದ್ದೀವಿ. ಬನ್ನಿ ಟೇಸ್ಟ್ ಹೆಂಗಿದೆ ನೋಡೋಣ. ಫಸ್ಟ್ ಒಂದು ಇಟ್ಬಿಟ್ಟು ಇಲ್ಲಿ ನೋಡಿ, ಆ್ಯಕ್ಚುಲಿ ಇದು ಪಾನಿ, ನೀರಲ್ಲ ಪಾನಿ. ಹೆಂಗಿದೆ ನೋಡಿ, ಫುಲ್ ವಾಟರ್ ರೆಸಿಸ್ಟೆಂಟ್ ಆಗಿರುತ್ತೆ. ಇದಕ್ಕೆ ಹಾಕೊಂಡು ಟೇಸ್ಟ್ ಮಸಾಲೆ ಏನು ಹಾಕಿರ್ತಾರೆ ಎಲ್ಲ ಹಾಕಿರ್ತಾರೆ ವಿತ್ ಪಾನಿ. ಹಲ್ಡಿಗಳು ಮಸ್ಟು ಟ್ರೈ. ನೀವು ಬಂದರೆ 2 in ಪಾನಿಪುರಿನೇ ಟ್ರೈ ಮಾಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ಏನಂದರೆ ಮಸಾಲೆ ಹಾಕಿರ್ತಲ್ಲ, ಪ್ರತಿ ಒಂದು ಐಟಮ್ ಇರಲಿರುತ್ತೆ, ಅದು ಜಸ್ಟು ಪಾನಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದಷ್ಟೇ. ಬನ್ನಿ ಇದೊಂದು ಬೈಟ್ ತೊಗೊಂಡು ನೆಕ್ಸ್ಟ್ ಇನ್ನೊಂದು ಕೋನ. ಇವಾಗ ನಾವು ನೆಕ್ಸ್ಟ್ ತೊಗೊಂಡಿರೋದು ರಗಡ್ ಮಸಾಲ, ವಿನೋದ್ ಪ್ರಭಾಕರ್ ಮೂವಿ ಇದ್ದಂಗಿದು. ಬನ್ನಿ ಟ್ರೈ ಮಾಡೋಣ ಒಂದು ಬೈಟು, ಆಮೇಲೆ ಹೆಂಗಿದೆ. ಮಾಮೂಲಿ ಸೇವ್ಪುರಿಗೆ ಬರುತ್ತಲ್ಲ ಸೇಮ್ ಎಲ್ಲ ಇದೆಲ್ಲ ಹಾಕಿರ್ತಾರೆ, ಎಕ್ಸ್ಟ್ರಾ ಮಸಾಲ ಹಾಕಿರ್ತಾರೆ. ಅದು ಪ್ಲೇನ್ ಕೊಟ್ಟಿರ್ತಾರೆ, ಇದಕ್ಕೆ ಎಕ್ಸ್ಟ್ರಾ ಮಸಾಲ ಹಾಕಿರ್ತಾರೆ ಅಷ್ಟೇ. ಬನ್ನಿ ಒಂದು ಬೈಟ್ ತಗೋಣ. ನಂಗೆ ತಿನ್ನೋರ್ಗೆ ಏನಾಗುತ್ತೆ ಅಂತ ಗೊತ್ತಿರಲ್ಲ, ರಗಡ್ ಅಂತ ಯಾಕೆ ಕರೀತಾರೆ ದೈ ಗೊತ್ತಾಯ್ತು. ಹೆವಿ ಖಾರ ಇದೆ ಗುರು, ತಲೆಗೆ ರಪ್ಪ ನಂಗೆ ಪಾಸ್ ಆಯಿತು ಖಾರ. ತುಂಬ ಚೆನ್ನಾಗಿದೆ. ಖಾರ ಟ್ರೈ ಮಾಡೋರು ಸೂಪರಾಗಿ ಟ್ರೈ ಮಾಡ್ಬೋದು ಇದನ್ನು ಮಾತ್ರ. ಇದಾದಮೇಲೆ ಇಲ್ಲಿ ಜ್ಯೂಸ್ ಇದೆ ಲಾಸ್ಟು. ಜ್ಯೂಸ್ ಆದಮೇಲೆ ಓನರ್ ಮಾತಾಡಿಸಿ, ಜ್ಯೂಸ್ ಕುಡಿಯೋಣ ಫಸ್ಟು. ಅದಾದಮೇಲೆ ಓನರ್ ಮಾತಾಡಿಸಿ, ಅದಾದಮೇಲೆ ವೀಡಿಯೋ ಎಂಡ್ ಮಾಡೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಗ್ರೇಪ್ ಜ್ಯೂಸ್ ತೊಗೊಂಡಿದ್ದೀವಿ ಬಂಗಾರಪೇಟೆಯಲ್ಲಿ. ಬನ್ನಿ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಕುಡಿದ್ಬಿಟ್ಟು. ತುಂಬ ಚೆನ್ನಾಗಿದೆ. ಕಪ್ಪು ದ್ರಾಕ್ಷಿಯಿಂದ ಮಾಡಿರೋದು ಗ್ರೇಪ್ ಜ್ಯೂಸು. ಆ ಹುಳಿ ಅಂಶ, ಆ ಸ್ವೀಟಿಂದು ನೆಲಗೆ ಫೀಲ್ ಆಗುತ್ತೆ ನಿಮಗೆ. ಇದು ಲಾಸ್ಟ್ ಇದಾದಮೇಲೆ ಓನರ್ನ ಮಾತಾಡಿಸ್ಬಿಟ್ಟು ಹೆಂಗಿದ್ರು, ಏನಾಯಿತು, ಈ ಅಂಗಡಿ ಹೆಂಗಿಟ್ರು ಅನ್ನೋದ್ರ ಬಗ್ಗೆ ಹೇಳ್ಕೊಂಬರ ಬನ್ನಿ. ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಈ ಬಂಗಾರಪೇಟೆ ಚಾಟ್ಸ್ ಓನರ್ನ ಮಾತಾಡ್ಸೋಣ ಬನ್ನಿ. ಸರ್, ನಿಮ್ಮ ಹೆಸರು?
ಬಾಬು ಸರ್.
ಈ ಅಂಗಡಿ ಇಲ್ಲಿ ಇಡಬೇಕು ಅಂತ ನಿಮಗೆ ಯಾವ ಥರ ಯೋಚನೆ ಬಂತು, ಹೆಂಗೆ ಬಂತು ಅಂತ ಹೇಳ್ತೀರಾ ನಮಗೆ?
ಯಾವುದೂ ಇರಲಿಲ್ಲ ಅಂಗಡಿ,
ಸುತ್ತಮುತ್ತ ಯಾವುದೂ ಇರಲ್ಲ, ಅದಕ್ಕೆ ಇಟ್ಟಿದ್ದೀರಾ.
ಅದಕ್ಕೆ ಇಟ್ಟಿದ್ದೀನಿ ಸರ್.
ಅದಾದಮೇಲೆ ಈ ಚಾಟ್ಸು ರೇಟ್ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳ್ತೀರಾ ನಮಗೆ?
ರೇಟು 35,
ಅಂದರೆ ಎಷ್ಟಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳ್ಬೇಕು.
35ಇಂದ ಸ್ಟಾರ್ಟು, ಎಲ್ಲ 35.
35 ಎಲ್ಲ ಟೋಟಲ್ ಏನೇ ತೊಗೊಂಡು 35 ಆಗುತ್ತಾ?
ಹಾಂ, ಎಲ್ಲ 35 ಸರ್.
ಆಮೇಲೆ ಸರ್, ಚಾಟ್ಸ್ ಜೊತೆ ಜ್ಯೂಸೆಲ್ಲ ಇಟ್ಟಿದ್ದೀರಾ, ಆ ಕಾನ್ಸೆಪ್ಟು
ಅದು 35ಇಂದ 60ವರೆಗೂ ಇದೆ.
ಅಲ್ಲ, ಜ್ಯೂಸಿಂದು ಎಲ್ಲ ನೀವು ಹೆಂಗೆ ಇಟ್ರಿ ಅಂತ, ಅಂದರೆ ಹೆಂಗೆ ಪ್ಲ್ಯಾನ್ ಬಂತಿರ ಜೊತೆ ಇಡಬೇಕು ಅಂತ.
ಅಂದರೆ ಜ್ಯೂಸ್ ಇದ್ಮೇಲೆ, ಚಾಟ್ಸ್ ಇದ್ಮೇಲೆ ಜ್ಯೂಸ್ ಬೇಕೇ ಬೇಕಲ್ವಾ?
ಆ ಪ್ಲ್ಯಾನ್ ಮೇಲೆ ಇಟ್ಟಿದ್ದೀರಾ?
ಹಾಂ, ಆ ಪ್ಲ್ಯಾನ್ ಮಾಡಿದ್ದೀವಿ.
ಅದಾದ್ಮೇಲೆ ಸರ್, ಈ ಅಂಗಡಿ ಲೊಕೇಶನ್ ಹೇಳ್ತೀರಾ ನೀವು?
ನಾಗಸಂದ್ರ ಸರ್ಕಲ್ ಇದೆ.
ನೋಡಿ ಸ್ನೇಹಿತರೆ, ನೀವು ಶ್ರೀ ಭಕ್ತ ಕನಕದಾಸರ ವೃತ್ತ ಅಂದರೆ ನಾಗಸಂದ್ರ ಸರ್ಕಲ್ಗೆ ಬಂದರೆ ಆರಾಮಾಗಿ ಸಿಗುತ್ತೆ ಚಾಟ್ಸು, ಬಂಗಾರಪೇಟೆ ಚಾಟ್ಸು. ನೀವು ಬಂದು ಟ್ರೈ ಮಾಡಿ, ಬೆಸ್ಟ್ ಟ್ರೈ, ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕು, ಶೇರು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ Savitha samaja in kannadaನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಬಾಯ್.